ಸಮಾಜಕ್ಕೆಲ್ಲ ಹಿರಿಯರು ಬಹಳ ಅನುಭವಗಳು ಎಲ್ಲ ಸ್ಥಳದ ಅಧಿಕಾರವನ್ನು ಪಡೆದು ಜನರಿಗೆ ಒಂದು ಸೇವೆಯನ್ನು ವಹಿಸತಕ್ಕಂಥ ಸಂಘದವರು ನಿರ್ದೇಶ್ರು ಸೇರಿದ್ದೀವಿ ಇವತ್ತು ಇಕ್ಲಿ ಗಿಡ ಮೊದಲ ನಮ್ಮ ಗಾದಿ ಏರಿಟ್ರೆ ಇಕ್ಲಿ ಗಿಡ ಮೊದಲ ನಿಮಗೆ ಗೊತ್ತಿಲ್ಲ ಇವತ್ತು ಇವತ್ತು ಅವಾಗಲೇ ಚಿಂಕ್ರನ್ನ ಹೇಳ್ತಾರೆ ಐವತ್ತು ಸಾವಿರ ಒಂದು ಎಕರೆಗೆ ಬರೀ ಮುನ್ನೂರು ರೂಪಾಯಿ ಬೆಳೆ ಸಾಲ ಕೊಡ್ತಾ ಇದ್ದು ಎಂಬತ್ತೇಳು ಎಂಬತ್ತೆಂಟು ಇಲ್ಲ ತೊಂಬತ್ತು ಆಸ್ಪಾಸ್ ಬಂದಿಟ್ಟು ಬರೀ ಮುನ್ನೂರು ರೂಪಾಯಿ ಒಂದು ಎಕರೆಗೆ ಬೆಳೆ ಸಾಲ ಕೊಡ್ತಾ ಇದ್ದು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾದರೆ ಅವ್ರ ಮನೆ ಹತ್ರ ರಾತ್ರಿ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಬಾಗಿಲು ಪಡಿತಾ ಇದ್ರೂ ನಮ್ಮ ರೈತರು ಭಾವಿ ಸಾಲ ಕೊಡಿಸ್ತಾರೆ ಎಷ್ಟೊತ್ತಲ್ಲೇ ಬೆಳಿಗ್ಗೆ ಐದು ಗಂಟೆಗೆ ಏನು ಇವತ್ತು ಇಲ್ಲಿ ನಾವು ಏನು ಸಹಕಾರ ಸಂಘ ಇದು ನಡೀತಾ ಇದೆ ಇದು ರಾಜಕೀಯ ಇದರಲ್ಲಿ ಇರಬಾರ್ದು ಯಾವುದು ಇವತ್ತು ಏನು ಇದ್ದೀವಿ ಇಲ್ಲೆಲ್ಲ ರೈತರು ರೈತರೆಲ್ಲ ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು ಇವತ್ತೇನು ಇಂದಿನಿಂದ ಹೇಳ್ತಾರೆ ರೇ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ ಆದರೆ ಅದನ್ನು ಉಳಿಸ್ತಕ್ಕಂಥ ಶಕ್ತಿ ಯಾವ ಸರ್ಕಾರವೂ ಮಾಡೋಕ್ಕಾಗ್ತಲ್ಲ ಯಾಕೆಂತಂದರೆ ಒಂದು ಬೆಳೆ ಮಾಡಿದ್ರೆ ಒಂದರಲ್ಲಿ ಒಂದು ಸಾವಿರ ರೂಪಾಯಿ ಬಂತಂದ್ರೆ ಇನ್ನೊಂದರಲ್ಲಿ ಎರಡು ಸಾವಿರ ಹೋಗಿತ್ತು ಆ ರೀತಿ ಪರಿಸ್ಥಿತಿನಲ್ಲಿ ಇವತ್ತು ನಾವು ರೈತರೆಲ್ಲ ಇದ್ದೀವಿ ಆದರೆ ಜೀವನವನ್ನು ಮಾಡಲೇಬೇಕು ಯಾವ ರೀತಿ ಮನುಷ್ಯ ಊಟ ಮಾಡಿದನೇ ಉಳಿಲಿಕ್ಕೆ ಸಾಧ್ಯ ಅಂತಂದ್ರೆ ಅದೇ ರೀತಿ ವ್ಯವಸಾಯ ಮಾಡಿದ್ರೆ ನಾವು ಉಳಿಲಿಕ್ಕೆ ಅಂತ ಊಟ ಜೀವನ ಪ್ರಾಣ ಇರೋದಿಕ್ಕೆ ಊಟ ಯಾವ ರೀತಿ ಮಾಡ್ತಾ ಇದ್ವಿ ಜೀವನ ಸಾಗಿಸೋದಕ್ಕೋಸ್ಕರ ವ್ಯವಸಾಯ ಬಿಡದೆ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇತ್ತು ಇಂತಹ ಒಂದು ಸಂದರ್ಭಗಳಲ್ಲಿ ಬ್ಯಾಂಕಿನ ಏನ್ ನಿಮ್ಮ ಒಂದು ಹೋಗ್ಲಿ ಸೊಸೈಟಿ ಇದೆ ಇದ್ರ ಮಹತ್ವ ನೀವು ಯಾರು ಅರ್ಥ ಇವತ್ತು ಐದು ಲಕ್ಷ ರೂಪಾಯಿ ಬಡ್ಡಿ ರಹಿತವಾಗಿ ಸಾಲ ತಗೊಳ್ತೀವಿ ಬಡ್ಡಿ ರಹಿತವಾಗಿ ಸಾಲ ಕೊಡಿಸ್ಬೋದು ಏನು ಒಂದು ಐದು ಗುಂಟೆ ಜಮೀನು ಇರೋರು ಇವತ್ತು ಕೋಟಿ ಹತ್ತು ರೂಪಾಯಿ ಸಾಲ ಕೊಡಿಸೋಕ್ಕೆ ಅವಕಾಶ ಇದೆ ಎಷ್ಟೋ ಬರೀ ಅವ್ರದ್ದು ಐದು ಗುಂಟೆ ಜಮೀನು ಇರೋದು ಒಬ್ಬ ನಿರ್ದೇಶಕರಾಗಿ ಬಂದು ಇಲ್ಲ ಅಧ್ಯಕ್ಷರಾಗಿ ಕೂತ್ಕೊಂಡ್ರೆ ಅವರು ಕೋಟಿಗಟ್ಟಲೆ ಸಾಲ ಕೊಡಿಸೋದಕ್ಕೆ ಅವಕಾಶ ಇದೆ ಆದರೆ ಇವತ್ತು ಈ ಸಹಕಾರ ಸಂಘ ಅಂತಕ್ಕಂಥದ್ದನ್ನ ಇದನ್ನೆಲ್ಲ ನೀವೆಲ್ಲ ನಾವು ಏನು ನಾವು ತಿಳ್ಕೊಳ್ತೀವಿ ಇವತ್ತು ಹನ್ನೆರಡು ಜನ ಹಳ್ಳಿಗಳಿದ ಸೇರ್ತಾರೆ ಯಾವುದು ಇವತ್ತು ಈ ಒಂದು ಸಹಕಾರ ಸಂಘಕ್ಕೆ ಹನ್ನೆರಡು ಹಳ್ಳಿಗಳು ನಾವು ಸೇರ್ತಾ ಇದ್ದೀವಿ ಆದರೆ ಇವತ್ತು ನಾವು ಎಷ್ಟು ಜನ ಬಂದಿದ್ದೀವಿ ಹನ್ನೆರಡು ಜನ ರೈತರು ಆಡಳಿತ ಮಾಡೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇಲ್ಲ ಹನ್ನೆರಡು ಜನ ನಿರ್ದೇಶಕರು ಆಯ್ಕೆ ಮಾಡಿದೆ ಅದರಲ್ಲಿ ಹನ್ನೆರಡು ಜನನು ಪ್ರತಿ ದಿವಸ ಏನು ಸಂಘದ ಒಂದು ಚಟುವಟಿಕೆ ಇದೆ ಅದರಲ್ಲಿ ನೋಡೋಕ್ಕಾಗೋದಿಲ್ಲ ಅಂತ ಒಬ್ಬರನ್ನ ಅಧ್ಯಕ್ಷನಾಗಿ ಮಾಡ್ತಾರೆ ಇವರು ಹನ್ನೆರಡು ಮತ್ತು ಈ ಅಧ್ಯಕ್ಷರು ಎಲ್ಲ ಸೇರಿ ಒಂದು ತಿಂಗಳು ಒಂದು ಸಭೆ ಮಾಡಿ ಏನು ಖರ್ಚು ವೆಚ್ಚ ಆಗ್ತದೆ ಏನಾಗ್ತದೆ ಅನ್ನೋದು ನೋಡ್ತದೆ ಇದೆಲ್ಲನೂ ವರ್ಷದ ಪೂರ್ತಿ ವಹಿವಾಟು ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಹಕ್ಕು ಇರ್ತಕ್ಕಂಥದ್ದು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಏನು ಖರ್ಚು ಮಾಡಿದ್ದೀವಿ ಏನು ಜಮಾ ಆಗಿದೆ ಅಂತೇಳ್ಬಿಟ್ಟು ಇವತ್ತು ನಮ್ಮ ರಮರ ರೆಡ್ಡಿಣ್ಣವರು ಆಗಮಿಸಿದ್ದಾರೆ ಈ ಒಂದು ಸಭೆಯಲ್ಲಿ ಇದು ಇಂಥ ಒಂದು ಸಭೆಗೆ ನನಗೆ ಒಂದು ಜ್ಞಾಪಕ ಬರ್ತದೆ ಏನು ಆಲಂಗೂರು ಶ್ರೀನಣ್ಣವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಡಿಪೆಂಡೆಂಟಾಗಿ ಚುನಾವಣೆ ನಿಂತಿದ್ರು ನಮ್ಮ ಹನುಮಳ್ಳಿನಲ್ಲಿ ಟ್ಯಾನ್ ವಾಸಿಗೆ ನಾವು ಹೋದರೆ ಅಲ್ಲೆಲ್ಲ ಅವ್ರ ಮನೆಯವರೆಲ್ಲರೂ ಇದು ಮಾಡಿದ ಕೂತ್ಕೊಂಡು ಮಾತಾಡಿದ ಇಪ್ಪನ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಶ್ರೀನಿವಾಸ ಅಂತ ಅವ್ರ ತಂದೆ ಎಲ್ಲ ಮಾತಾಡೋದು ಎಲ್ಲ ಹೇಳಿದ್ರಲ್ಲ ನಮ್ಮ ಮನೇನಲ್ಲಿ ಹತ್ತು ತೋಟಿದ್ಯಪ್ಪ ಎಲ್ಲ ನಿಮ್ಗೆ ಅಕ್ಸಿನ್ ಒಂದು ಊಟ ಹಾಕೋದಿಲ್ಲ ಅದೇ ಅಂದ್ರೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಲೋನ್ ಕೊಡ್ಸಿದ್ದಾರೆ ಆಲಕ್ಕೆ ಹಸಿನ್ ಹಾಕೋದ ಅಂದ್ರೆ ಅವತ್ತು ಆ ಒಂದು ಲೋನ್ಗೆ ಎಷ್ಟು ಮಹತ್ವ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಪಿ ಎಲ್ ಡಿ ಬ್ಯಾಂಕ್ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಮರ್ತೋಗಿದ್ದಾರೆ ಜನ ಕಾರಣ ಏನಂತಂದ್ರೆ ಸೊಸೈಟಿಗಳಲ್ಲೇ ಕೋಟಿ ಗಟ್ಟಲೆ ನಿಮ್ಗೆ ಸಾಲ ಸಿಗ್ತಾ ಇದೆ ನಾವ್ಯಾರು ನೋಡಿರ್ಲಿಲ್ಲ ಇವತ್ತೇನು ನಾನು ಸಹ ಇವತ್ತೇನು ಶಂಕರಣ್ಣವ್ರು ಹೇಳಿದ್ರು ನಾನು ಪ್ರಾರಂಭದಿಂದ ರಾಜಕೀಯ ಪ್ರಾರಂಭ ಆಗಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ ಪ್ರಥಮವಾಗಿ ಅಂಗಳ್ಳಿ ಸೊಸೈಟಿನಲ್ಲಿ ನಾನು ನಿರ್ದೇಶನಾಗಿದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಆಮೇಲೆ ನಲ್ಲೂರು ಹಾಲು ಉತ್ಪಾದಕ ಸಹಕಾರ ಸಂಘ ಮಾಡ್ಕೊಂಡ್ಮೇಲೆ ಅಲ್ಲಿ ನಿರ್ದೇಶನಾಗಿ ಅಧ್ಯಕ್ಷನಾಗಿ ಇವತ್ತು ಮೂರನೇ ಸಾರಿ ನಾನು ಹಂಗಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿದ್ದೀನಿ ಅವತ್ತಿಂದು ಸತತವಾಗಿ ನಿರ್ದೇಶನಾಗಿ ಸಹ ಬರ್ತಾ ಇದ್ದೀವಿ ಇವರು ಹಲವಾರು ಜನ ಇವತ್ತೇನು ರಾಷ್ಟ್ರ ಭಟ್ಟಕ್ಕೆ ಬೆಳೆದಿದ್ದಾರೆ ಎಲ್ಲೂ ಸಹಕಾರ ರಂಗದಲ್ಲಿ ನಮ್ಮ ಕಡೆ ಸಹಕಾರ ರಂಗ ಏನಿದೆ ಅದಕ್ಕೆ ಭಾಳಷ್ಟು ಒತ್ತು ಕೊಡ್ತಲ್ಲ ಆದರೆ ಉತ್ತರ ಕರ್ನಾಟಕ ಏನಿದೆ ಯಾವುದೇ ಬ್ಯಾಂಕ್ಗಿಂತ ಕಡಿಮೆ ಇಲ್ಲ ಆ ಒಂದು ಮಟ್ಟದಲ್ಲಿ ಇವತ್ತು ಅಲ್ಲಿ ನಡೀತಾರೆ ಇವತ್ತು ನಮ್ಮ ದುರಾದೃಷ್ಟ ಏನಂತಂದರೆ ನಮ್ಮ ಹತ್ತು ವರ್ಷ ನಮ್ಮ ಕೋಲಾರ ಜಿಲ್ಲಾ ಬ್ಯಾಂಕ್ನಿಂದ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಿರಲಿಲ್ಲ ಕಾರಣ ಏನಂತಂದರೆ ಇಲ್ಲಿ ಆಡಳಿತಮುತ್ತ ಮಂಡಳಿನೇ ಇರಲಿಲ್ಲ ಅಂಥದ್ರಲ್ಲಿ ಏನು ಹತ್ತು ವರ್ಷದ ಹಿಂದೆ ನಮ್ಮ ಗೋವಿಂದಗೌಡರ ಅಧ್ಯಕ್ಷರಾಗಿ ಬಂದರು ಇಡೀ ಇಷ್ಟೆಲ್ಲ ವ್ಯವಸ್ಥೆ ಏನಿತ್ತು ಮೊದಲಿಂದ ಕಂಟಿನ್ಯೂ ಆಗಿ ಇದ್ದಿದ್ದಂಥ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗಿಂತ ಮುಂದೆ ಬಂದು ಭಾರತದಲ್ಲೇ ನಂಬರ್ ಮೊದಲನೇ ಸ್ಥಾನಕ್ಕೆ ನಮ್ಮ ಬ್ಯಾಂಕ್ ಬರ್ತದೆ ಇವತ್ತು ಎ ಟಿ ಎಮ್ ಮಾಡಿದ ಮೊದಲು ನಮ್ಮ ಬ್ಯಾಂಕ್ ನಮ್ಮ ಎ ಟಿ ಎಮ್ ಆನ್ಲೈನ್ ಮಾಡಿದ್ದು ನಮ್ಮ ಬ್ಯಾಂಕು ಮೊದಲಿಗೆ ಇವತ್ತು ಒಂದು ವರ್ಷದ ಹಿಂದಿಂದು ಇವತ್ತು ಬುಕ್ಕಲ್ಲಿ ಬರೆದು ಬಿಟ್ಟು ಅವ ಇವತ್ತು ಹಣ ಜಮಾ ಒಂದು ವರ್ಷ ಬಂದಿರೋದನ್ನು ಇವತ್ತು ಜಮಾ ತೋರಿಸ್ಬೋದಾಗಿತ್ತು ಇವತ್ತು ಅದಕ್ಕೆ ಯಾವುದಕ್ಕೂ ಆಸ್ಪದ ಇಲ್ಲದೆ ಪಾರದರ್ಶಕವಾಗಿ ಮಾಡ್ಕೊಂಡು ಬಂದಿದ್ದಾರೆ ಆದರೆ ಪ್ರತಿ ದಿವಸ ಐವತ್ತು ಲಕ್ಷ ಒಂದು ಕೋಟಿ ಒಂದೊಂದು ಶಾಖೆನಲ್ಲಿ ಹಣಕಾಸು ವರ್ಗಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರೆ ಹಣ ಇಲ್ಲ ಎ ಟಿ ಎಮ್ಗೆ ಹೋಗಿ ಅನ್ನೋಂಥ ಪರಿಸ್ಥಿತಿ ಬಂದಿದೆ ಇದಕ್ಕೆಲ್ಲ ಕಾರಣ ಏನು ನಮ್ಮ ರಾಜಕೀಯ ವ್ಯವಸ್ಥೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಸಾಧನೆ ಮಾಡೋಕ್ಕೋಸ್ಕರ ಕೋಟ್ಯಾಂತರ ಜನ ರೈತರ ಒಂದು ಜೀವನವನ್ನು ಹಾಳಾಗ್ತಕ್ಕಂಥ ವ್ಯವಸ್ಥೆ ಬಂದಿದೆ ಅದರಿಂದ ನಾನು ಇರ್ತಕ್ಕ ಎಲ್ರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದು ಒಂದೇ ಇಲ್ಲಿ ಯಾರು ನಾವು ಇದ್ದೀವಿ ಎಲ್ಲ ನಾವೇನು ರೈತಿದ್ದೀವಿ ನಮ್ಮಲ್ಲಿ ಪಕ್ಷ ಬೇಡ ಈಗ ನಿಮ್ಗೆ ನೋಡ್ತಾ ಇದ್ದೀರಾ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇಲ್ಲಿಂದ ಎಲ್ಲವರೆಗೂ ಬಂದು ಪಾರ್ಟಿ ಇಟ್ಕೊಡೋ ಗೆದ್ದ ಮೇಲೆ ಅಲ್ಲಿ ಅಲಿಯನ್ಸ್ ಏನು ಸ್ಥಾನಗಳು ಕಡಿಮೆ ಆದಾಗ ಅಲಿಯನ್ಸ್ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಒಂದೇ ಕಡೆ ಇರ್ತಾರೆ ಆದರೆ ನಾವು ನಮ್ಮ ಜೀವನ ಈ ಒಂದು ಸಂಸ್ಥೆ ಬೆಳೆಸೋದಕ್ಕೆ ಆ ರೀತಿ ಸ್ವಂದದಿಂದ ಆಚೆ ಬಂದ ಮೇಲೆ ನಾವೇನು ಬೇಕಾದ್ರೂ ಮಾಡ್ಕೊಳ್ಳೋಣ ಸಂಘದ ದೃಷ್ಟಿಯಿಂದ ಇವತ್ತು ಏನಿದೆ ಮರುಪಾವತಿ ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿದೆ ಇವತ್ತು ಹೊರಗಡೆ ಎಲ್ಲಾದರೂ ಒಂದು ಕಡೆ ಬಡ್ಡಿಗೆ ತೊಗೋಬೇಕಂತಂದ್ರೆ ಇವತ್ತು ಈ ಡಿ ಸಿ ಸಿ ಬ್ಯಾಂಕ್ ಮುಂಚೂಣಿಗೆ ಬಂದ ಮೇಲೆ ಹಲವಾರು ಬಡ್ಡಿ ಎಲ್ಲ ಕಡಿಮೆ ಆಯಿತು ಮೈಕ್ರೋ ಫೈನಾನ್ಸ್ ಕಡಿಮೆ ಆಯಿತು ಇವತ್ತು ಯಾವಾಗ ಮತ್ತೆ ಡಿ ಸಿ ಸಿ ಬ್ಯಾಂಕು ಈ ಸಾಲ ವಿತರಣೆ ಆಗೋದಕ್ಕೆ ನಿಂತು ಆಡಳಿತ ಮಂಡಳಿ ಹೋದ್ಮೇಲೆ ಇವತ್ತು ಮೈಕ್ರೋ ಫೈನಾನ್ಸ್ಗಳು ಪ್ರತಿಯೊಂದು ಗ್ರಾಮಕ್ಕೂ ಎಂಟ್ರಿ ಕೊಟ್ಟಿದ್ದಾವೆ ಇದಕ್ಕೆ ಮುಂಚೆ ಇರಲಿಲ್ಲ ಇವತ್ತು ಯಾವುದೇ ಶೂನ್ಯ ಬಡ್ಡಿ ಮಹಿಳಾ ಸಂಘಗಳಿಗೆ ಐದು ಲಕ್ಷದವರೆಗೂ ಶೂನ್ಯ ಬಡ್ಡಿ ಕೊಡ್ತಕ್ಕಂಥದ್ದು ಯಾವ ಬ್ಯಾಂಕಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ ಇವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘ ಇವತ್ತು ಏನು ಇಷ್ಟೊತ್ತು ಹೇಳಿದರೆ ಕೋಟಿಗಳು ನಮ್ಮ ರಾಮಮೂರ್ತಿ ನಾಯ್ಡು ಹೇಳ್ದು ಹತ್ತು ಕೋಟಿ ಕೊಡಬೇಕು ಅಂತ ಆದರೆ ಇಲ್ಲಿ ಯಾರೂ ನಾವು ಒಬ್ಬ ಮನುಷ್ಯನ ನೋಡಿ ಸಾಲ ಕೊಡೋದಿಲ್ಲ ಏನು ನಿಮ್ಮ ನಮ್ಮ ಜಮೀನಿದೆ ಅದು ಎಷ್ಟು ಎಕರೆ ಇದ್ರೆ ಅದಕ್ಕೆ ಏನು ಸ್ಕೇಲ್ ಆಫ್ ಫೈನಾನ್ಸ್ ಬರುತ್ತೆ ಏನು ಬೆಳೆ ಮಾಡ್ತೀರ ಅನ್ನೋದು ಮೇಲೆ ಕೊಡುತ್ತೆ ಐದು ಲಕ್ಷ ರೂಪಾಯಿ ಬಡ್ಡಿ ಅಂತ ಒಂದು ತಿಂಗಳಿಗೆ ನಿಮಗೆ ಎಷ್ಟಾಗುತ್ತೆ ಬೇರೆ ಕಡೆ ಸಾಲ ತಗೊಂಡ್ರೆ ಇವತ್ತು ಮೂರು ರೂಪಾಯಿ ಕಡಿಮೆ ಯಾರು ಕೊಡೋದಿಲ್ಲ ಅದು ಡೌಟು ಮೂರು ರೂಪಾಯಿ ಕೊಡೋದು ಡೌಟ್ ಏನು ಆಧಾರ ಇಲ್ಲ ಅಂದ್ರೆ ಮೂರು ರೂಪಾಯಿ ಬಡ್ಡಿ ಕೊಡೋದು ಡೌಟ್ ಐದು ರೂಪಾಯಿ ಹತ್ತು ಪರ್ಸೆಂಟ್ ಇಂಥ ಬಡ್ಡಿನ ಕರೆಕ್ಟ್ ಆಗಿ ಕಟ್ತೀರಿ ಆದ್ರೆ ಇವತ್ತು ನಲವತ್ತು ಲಕ್ಷದವರೆಗೂ ಸಾಲ ಕೊಡ್ತಾ ಇದ್ರು ಏನು ಕೋಳಿ ಫಾರಂಗೆ ಆಗ್ಬೋದು ಕುರಿ ಮೇಸಕ್ ಆಗ್ಬೋದು ಇದೆಲ್ಲ ನಲವತ್ತು ಲಕ್ಷದವರೆಗೂ ಇದ್ರು ಡಿ ಸಿ ಸಿ ಬ್ಯಾಂಕ್ ಆದ್ರೆ ಯಾವಾಗ ನಮ್ಮ ರೈತರು ಆ ತಗೊಂಡಿರ್ತಕ್ಕಂಥ ಸಾಲನ ಸರಿಯಾದ ಟೈಮಿಗೆ ಕಟ್ತಾ ಇಲ್ಲ ಅದನ್ನು ಬ್ಯಾಂಕ್ ಆಗುತ್ತೆ ನಮ್ಮ ಬ್ಯಾಂಕು ಇದನ್ನು ಮುನ್ನಡೆಸೋದು ಕಷ್ಟ ಆಗುತ್ತೆ ಅನ್ನೋದಕ್ಕೆ ಅದನ್ನು ಮತ್ತೆ ಹತ್ತು ಲಕ್ಷಕ್ಕೆ ತಗೊಂಡ್ಬಂದಿದೆ ನಲವತ್ತು ಲಕ್ಷಕ್ಕೆ ಕೊಟ್ಟಿದ್ದನ್ನು ಹತ್ತು ಲಕ್ಷ ತಗ ಇಳಿಸ್ಕೊಂಡಿರ್ತಕ್ಕಂಥದ್ದು ಯಾರು ನಾವೇ ರೈತರು ಅದರಿಂದ ಏನು ಸಾಲ ತೊಗೊಳ್ತೀವಿ ಅದನ್ನು ಅದಕ್ಕೆ ವಿನಿಯೋಗಿಸಿದ್ರೆ ಅದರಿಂದ ನಾವು ಉತ್ಪತ್ತಿ ತಗೊಂಡು ಈ ಸಾಲವನ್ನು ತೀರಿಸ್ಕೊಳ್ಬೇಕು ಇವತ್ತು ಬರೀ ಐದು ಲಕ್ಷಕ್ಕೆ ನೀವು ಮೂರು ಪರ್ಸೆಂಟ್ ಅಂದರೆ ಎಷ್ಟಾಯ್ತು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಆಯಿತು ವರ್ಷಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ಆಯಿತು ಆದರೆ ಆ ಒಂದು ಐದು ಲಕ್ಷ ನೀವು ತೊಗೊಂಡು ಕಟ್ಟಿ ಮಾನ್ಯ ಬರೀ ನಾಲ್ಕೈದು ದಿವಸದಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೆ ಯಾವ ರೀತಿ ಇರುತ್ತೆ ಅದರಿಂದ ನೀವು ಬೇರೆ ಉಪ್ಯೋಗಿಸ್ಕೊಡ್ಬೇಕು ಐದು ಲಕ್ಷ ತಗೊಂಡು ನೀವು ಬೇರೆ ಏನಕ್ಕೆ ಬಳಸ್ಕೊಂಡ್ರೆ ಮತ್ತೆ ಅದನ್ನ ಕಟ್ಟಕ್ಕೆ ಆಗೋದಿಲ್ಲ ಇಂಥ ಸವಲತ್ತೆಲ್ಲ ಇರಬೇಕಂತಂದ್ರೆ ನಾವು ಜನ ಯಾವ ರೀತಿ ಭಾಗವಹಿಸಬೇಕು ಪ್ರತಿ ಎಷ್ಟು ಜನ ಕೆ ಸಿ ಸಿ ಸದಸ್ಯ ಏನಕ್ಕೆ ಸರ್ಕಾರ ಐದು ಮಹಾಸಭೆಗಳಲ್ಲಿ ಎರಡರಲ್ಲಿ ಕಡ್ಡಾಯವಾಗಿ ಇರಬೇಕು ಅನ್ನೋತಕ್ಕಂಥದನ್ನು ಆದೇಶ ಮಾಡಿದ್ದೆ ಅಂತಂದರೆ ಈ ಒಂದು ಕಾರ್ಡ್ಕ್ಕೋಸ್ಕರ ಇವತ್ತು ಸಾಲ ಬೇಕಂದ್ರೆ ಇವಾಗ ಒಂದು ದಿನ ಒಬ್ಬರ ಹತ್ರ ಕಾಯ್ತೀರಿ ಇವತ್ತು ನಿಮ್ಮದೇ ಬ್ಯಾಂಕು ನಿಮ್ಮದೇ ಸೊಸೈಟಿ ಇದನ್ನ ಉಳಿಸ್ಕೋಬೇಕಂತಂದ್ರೆ ತಾವು ಇಲ್ಲ ಕಾರಣ ಏನು ಹೇಳಿ ಇವೆಲ್ಲ ಯಾವಾಗ ಬರ್ತಾ ಇರ್ತೀರ ಅವತ್ತು ಕಾರ್ಯದರ್ಶಿಗಳಿಗೂ ಭಯ ಇರ್ತದೇನೋ ಅರೆ ಎಲ್ಲ ಜನ ಬರ್ತಾರೆ ಅಬ್ಸರ್ವ್ ಮಾಡ್ತಾ ಇದಾರೆ ನಾವು ತಪ್ಪು ಮಾಡಬಾರ್ದು ಅಂತ ಆಡಳಿತ ಮಂಡಳಿ ಎಚ್ಚಿಕೆ ಇರುತ್ತೆ ಇಲ್ಲ ಅಂತಂದರೆ ಬಿಡು ಏನು ಯಾರು ಬಂದರೂ ಬರಲಿ ಏನು ನಾವೇನು ಮಾಡೋದು ನಡೀತದೆ ಹತ್ರ ಆಗುತ್ತೆ ಆ ಒಂದು ಕಾರಣಕ್ಕೋಸ್ಕರ ತಾವೆಲ್ಲ ಬಳಸ್ಕೊಬೇಕು ಅದ್ರ ಜೊತೆಗೆ ಇವತ್ತು ಏನಿದ್ದೀರಿ ಹನ್ನೆರಡು ಗ್ರಾಮ ರೈತರುಗಳು ನಾವು ಯಾರ್ಯಾರು ರೈತರು ಸಾಲ ಇಲ್ಲ ಎಲ್ಲರಿಗೂ ಪ್ರತಿ ರೈತರು ನಮ್ಮ ಸೊಸೈಟಿನಲ್ಲಿ ಸಾಲ ಇರಬೇಕು ಆ ರೀತಿಯ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಸಿದ್ಧವಾಗಿದ್ದೀವಿ ಅದ್ರ ಜೊತೆಗೆ ತಾವೆಲ್ಲರೂ ಇಲ್ಲಿ ಏನಿದೆ ಎಲ್ಲ ಗ್ರಾಮಗಳವರು ಏನು ಮಹಿಳಾ ಸಂಘಗಳು ಸಾಲ ಸುಸ್ತಿ ಇದೆ ದಯವಿಟ್ಟು ಅವರೆಲ್ಲರಿಗೂ ಮನವರಿಕೆ ಮಾಡಿ ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಕೂಡ ಅವ್ರಿಗೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಬಡ್ಡಿ ಕಟ್ ಧರ್ಮಸ್ಥಳ ಸಂಘದಲ್ಲಿ ಹದಿನಾರಿಂದ ಹದಿನೆಂಟು ಪರ್ಸೆಂಟ್ ಬಡ್ಡಿ ಕಟ್ಬೋದು ಆದರೆ ಸಮಯಕ್ಕೆ ಸರಿಯಾಗಿ ಅದನ್ನು ಕಟ್ತಾ ಇದ್ದಾರೆ ಇಲ್ಲಿ ಕಟ್ತಾ ಇದ್ರು ಕೆಲವು ನಮ್ಮ ರಾಜಕಾರಣಿಗಳ ಏಳಿಗೆಗಳಿಂದ ಅದು ಕುಂಠಿತಾಗಿದೆ ಅದನ್ನು ಆಗೋದು ಬೇಡ ಇವತ್ತಿನ ಮುಂದಿನ ವ್ಯವಸ್ಥೆನಲ್ಲಿ ಇವತ್ತು ಏನು ಮಹಿಳಾ ಸಂಘಗಳು ಇವತ್ತು ಇದ್ದರೆ ನಾನು ಅವ್ರಿಗೂ ಎಲ್ರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಾವು ಯಾರು ಸಾಲ ತಗೊಂಡಿದ್ರಿ ಯಾರು ಕಟ್ಟೋದಿಲ್ಲ ಅದೆಲ್ಲಾನು ನಮ್ಮ ಬ್ಯಾಂಕಿನ ಕಡೆಯಿಂದ ವ್ಯವಸ್ಥೆ ನಡೀತಾ ಇದೆ ಎಲ್ಲ ಬ್ಯಾಂಕುಗೂ ಇವತ್ತೇನು ಸಿಬಿಲ್ ಸ್ಕೋರ್ ಇದೆ ಅದು ಎಲ್ಲದಕ್ಕೂ ಆಡ್ ಆಗ್ತದೆ ಅದು ಆದಾಗ ನೀವು ಮಹಿಳಾ ಧರ್ಮಸ್ಥಳ ಸಂಘದಲ್ಲಿ ಕೂಡ ಸಾಲ ತಗೊಳ್ಳೋದು ಕಷ್ಟ ಆಗುತ್ತೆ ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬಡ್ಡಿ ಇಲ್ಲದೆ ಸಾಲ ಸಿಗ್ತಾ ಇರೋ ಒಂದು ಕಾರಣದಿಂದ ದಯವಿಟ್ಟು ಯಾರ್ಯಾರು ಇದ್ದೀರಿ ಎಲ್ಲರೂ ಮರುಪಾವತಿ ಮಾಡಿ ನಮ್ಮ ಆಡಳಿತ ಮಂಡಳಿ ರಚನೆ ಆದ ಏನು ಅಧ್ಯಕ್ಷ ಚುನಾವಣೆ ತಕ್ಷಣ ಯಾರ್ಯಾರು ನೀವು ಮರುಪಾವತಿ ಮಾಡ್ತೀರಿ ಎಲ್ಲದಕ್ಕೂ ನಾವು ಸಾಲ ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂಸ್ಥೆ ಏನಿದೆ ಇದು ರೈತರ ಸಂಸ್ಥೆ ಮಹಿಳೆಯರ ಸಂಸ್ಥೆ ನಮ್ಮ ಎಲ್ಲ ಹಳ್ಳಿಯ ಜನರ ಜೀವನಾಡಿಯಾಗಿರ್ತಕ್ಕಂಥ ಈ ಸಂಸ್ಥೆನ ಉಳಿಸ್ಕೊಳ್ಳೋದಕ್ಕೆ ತಾವೆಲ್ಲರೂ ಶ್ರಮ ಪಡಬೇಕು ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ರೀತಿ ನಾನು ನಿರ್ದೇಶನ ಆಯ್ಕೆ ಮಾಡಿ ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಒಬ್ಬರಾದಂಥ ಈ ಒಂದು ಆಡಳಿತ ಮಂಡಳಿ ಮತ್ತು ಯಾರು ನೀವು ಕಳಿಸಿದ್ರಿ ಈ ಆಡಳಿತ ಮಂಡಳಿನ ಒಬ್ಬ ಪ್ರತಿನಿಧಿಯಾಗಿ ಕಳಿಸಿದ್ರಿ ನಿಜವಾಗ್ಲೂ ಅವರು ಈ ಒಂದು ಕೋಗಿಲೇರಿನ ಎಲ್ಲ ಸಮಸ್ತ ಹಳ್ಳಿಯ ಜನರ ಗೌರವ ಉಳಿಸಿದ್ದಾರೆ ಏನು ನಮ್ಮ ಮುಖಂಡರು ನಾನಿಲ್ಲಿ ನಮ್ಮ ಮಾಧ್ಯಮದ ಮುಂದೆ ಹೇಳ್ಬಾರ್ದು ನಮ್ಮ ಮುಖಂಡರು ಏನೋ ಒಂದು ಹಣವನ್ನು ಅಂದಾಗ ನೇರವಾಗಿ ನಿರಾಕರಿಸಿದರು ನಿರಾಕರಿಸಿದ್ದಾರೆ ಅಂತ ಸನ್ ಒಂದು ಪ್ರತಿನಿಧಿಯನ್ನ ನೀವು ಕಳಿಸಿ ಈ ಸೊಸೈಟಿಗೆ ನೀವು ಗೌರವ ತಂದು ಕೊಟ್ಟಿರಿ ಆ ಗೌರವಕ್ಕೋಸ್ಕರ ನಾವು ಎಷ್ಟೇ ಬೇಕಾದ್ರೂ ಈ ಸೊಸೈಟಿ ಪರವಾಗಿ ನಾವು ಹೋರಾಟ ಮಾಡಿ ಕೇಂದ್ರ ಬ್ಯಾಂಕ್ನಿಂದ ಏನೇನು ಸವಲತ್ತು ಬೇಕು ಅದು ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಹೇಳಿ ಹೇಳ್ತಾ ಕರೆಸಿ ನನಗೆ ಮಾತಾಡಕ್ಕೆ